ಅದು ನಮ್ಗೆ ಗೊತ್ತಿಲ್ಲ, ಅವ್ರಿಗೇನಾದರೂ ಗೊತ್ತಿರ್ಬೋದು, ಅವರು ಹೇಳಿದ್ದಾರೆ.
ಅಲ್ಲ, ಇಲಾಖೆ ಗಮನಕ್ಕೆ ಬರುತ್ತೆ, ಅವ್ರಿಗೆ ಗೊತ್ತಾಗುತ್ತಾ ಸರ್?
ಯಾವುದು ಗೊತ್ತಿಲ್ಲ ನನಗೆ.
ಸರ್ ಮತ್ತೊಂದು ಸರ್ ಮತ್ತೊಂದು ಹೇಳಿದ್ದಾರೆ
ನಮ್ಮ ನಮ್ಮ
ನನ್ನ ನನ್ನ ವೈಯಕ್ತಿಕ ಹೇಳಿಕೆ ಅಂತ ಕೂಡ ಹೇಳಿದ್ದಾರೆ ಸರ್.
ಸರಿ, ಮತ್ತೆ ಆಯ್ತಲ್ಲ.
ಸರ್ ಮತ್ತೊಂದು ಹೇಳಿದ್ದಾರೆ
ನಮ್ಮ ರೇ ಕೇಳ್ರಿ, ನಮ್ಮ ಇಲಾಖೆಯ ಮಾಹಿತಿಯಲ್ಲಿ ಅಂಥದ್ದು ಯಾವುದು ಕೂಡ ಇಲ್ಲ. ಅವರಿಗೇನಾದರೂ ಮಾಹಿತಿ ಇರ್ಬೋದು, ಅವ್ರು ಹೇಳಿರ್ತಾರೆ. ಅದು ಯಾವ ದೃಷ್ಟಿಕೋನದಲ್ಲಿ ಹೇಳಿದ್ದಾರೆ, ಯಾವ ಮಾಹಿತಿಯನ್ನು ಆಧರಿಸ್ಕೊಂಡು ಹೇಳಿದ್ದಾರೋ ಗೊತ್ತಿಲ್ಲ. ನಮ್ಮ ಇಲಾಖೆಯಲ್ಲಿ ಅಂಥದ್ದು ಯಾವುದು ಮಾಹಿತಿ ಇಲ್ಲ.
ಅಲ್ಲ, ಇಲಾಖೆಗೆ ಗೊತ್ತಾಗ್ದಂಗೆ ಅವ್ರಿಗೆ ಗೊತ್ತಾಯ್ತಾ ಅಂತ ಸರ್?
ಸರ್ ಮತ್ತೊಂದು ವಿಚಾರ ಹೇಳಿದ್ದಾರೆ ಸರ್.
ಗೊತ್ತಿಲ್ಲ ನಮಗೆ ಅಂದರೆ ಇನ್ನು ನೀವು ಮತ್ತಿರ್ಗ ಕೇಳಿದ್ರೆ ಯಾರು ಗೊತ್ತಿಲ್ಲಪ್ಪ ನನಗೆ.
ಅಲ್ಲ, ಎಲ್ಲೋ ಒಂದ್ ಕಡೆ ಮುಚ್ಚಿಟ್ರೇನೋ ಅಂತ ಸರ್ಕಾರ ಸರ್ಕಾರಕ್ಕೆ ಗೊತ್ತಾಗ್ದಂಗೆ.
ನಮ್ಮ ನಮ್ಮ ಇಲಾಖೆಯಲ್ಲಿ ಅಂಥದ್ದು ಯಾವುದು ಮಾಹಿತಿ ಇಲ್ಲ.
ಸರ್ Rama Mandira ಸರ್ Rama Mandira ಉದ್ಘಾಟನೆ ಅದು ರಾಜಕೀಯ.
ಅದು ನಮಗೆ ಗೊತ್ತಿಲ್ಲ, ಅವ್ರಿಗೇನಾದರೂ ಗೊತ್ತಿರ್ಬೋದು, ಅವರು ಹೇಳಿದ್ದಾರೆ.
ಅಲ್ಲ, ಇಲಾಖೆ ಗಮನಕ್ಕೆ ಬರುತ್ತೆ, ಅವ್ರಿಗೆ ಗೊತ್ತಾಗುತ್ತಾ ಸರ್?
ಯಾವುದು ಗೊತ್ತಿಲ್ಲ ನನಗೆ.
ಸರ್ ಮತ್ತೊಂದು ಸರ್ ಮತ್ತೊಂದು ಹೇಳಿದ್ದಾರೆ
ನಮ್ಮ ನಮ್ಮ
ನನ್ನ ವೈಯಕ್ತಿಕ ಹೇಳಿಕೆ ಅಂತ ಕೂಡ ಹೇಳಿದ್ದಾರೆ ಸರ್.
ಸರಿ, ಮತ್ತೆ ಆಯ್ತಲ್ಲ.
ಸರ್ ಮತ್ತೊಂದು ಹೇಳಿದ್ದಾರೆ
ನಮ್ಮ ರೇ ಕೇಳ್ರಿ, ನಮ್ಮ ಇಲಾಖೆಯ ಮಾಹಿತಿಯಲ್ಲಿ ಅಂಥದ್ದು ಯಾವುದು ಕೂಡ ಇಲ್ಲ. ಅವರಿಗೇನಾದರೂ ಮಾಹಿತಿ ಇರ್ಬೋದು, ಅವ್ರು ಹೇಳಿರ್ತಾರೆ. ಅದು ಯಾವ ದೃಷ್ಟಿಕೋನದಲ್ಲಿ ಹೇಳಿದ್ದಾರೆ, ಯಾವ ಮಾಹಿತಿಯನ್ನು ಆಧರಿಸ್ಕೊಂಡು ಹೇಳಿದ್ದಾರೋ ಗೊತ್ತಿಲ್ಲ. ನಮ್ಮ ಇಲಾಖೆಯಲ್ಲಿ ಅಂಥದ್ದು ಯಾವುದು ಮಾಹಿತಿ ಇಲ್ಲ.
ಸರ್ ಮತ್ತೊಂದು ವಿಚಾರ ಹೇಳಿದ್ದಾರೆ ಸರ್.
ಗೊತ್ತಾಗ್ದಂಗೆ ಅವ್ರಿಗೆ ಗೊತ್ತಾಯ್ತಾ ಅಂತ ಸರ್?
ಗೊತ್ತಿಲ್ಲ ನಮಗೆ ಅಂದರೆ ಇನ್ನು ನೀವು ಮತ್ತಿರ್ಗ ಕೇಳಿದ್ರೆ ಯಾರು ಗೊತ್ತಿಲ್ಲಪ್ಪ ನನಗೆ.
ಅಲ್ಲ, ಎಲ್ಲೋ ಒಂದ್ ಕಡೆ ಮುಚ್ಚಿಟ್ರೇನೋ ಅಂತ ಸರ್ಕಾರ ಸರ್ಕಾರಕ್ಕೆ ಗೊತ್ತಾಗ್ದಂಗೆ.
ನಮ್ಮ ನಮ್ಮ ಇಲಾಖೆಯಲ್ಲಿ ಅಂಥದ್ದು ಯಾವುದು ಮಾಹಿತಿ ಇಲ್ಲ.
ಸರ್ Rama Mandira ಸರ್ Rama Mandira ಉದ್ಘಾಟನೆ ಅದು ರಾಜಕೀಯ.